ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗ ಒಂದು ಇದನ್ನು ನಾನು ತುಂಬ ದಿನಗಳಿಂದ ಮಾಡೋಕ್ಕಾಗ್ತಿರ್ಲಿಲ್ಲ ಪ್ರಿಯ ವೀಕ್ಷಕರೇ. ಕೆಲಸದ ಒಂದು ಇದರಿಂದ ನನಗೆ ಮಾಡೋಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ. ಇದರಿಂದ ಇವಾಗ ನಿಮ್ಗೆ ಸ್ವಲ್ಪ ವಿಷಯಗಳನ್ನ ತಿಳಿಸ್ಬೇಕು ಅಂತ ಈಗ ಮಾಡ್ತಾಯಿದ್ದೀನಿ. ಇದನ್ನು ಮಾಡಿಲ್ಲ ಅಂತ ಸ್ವಲ್ಪ ಕ್ಷಮೆ ಇರಲಿ. ಇವಾಗ ನಾನು ಟೈಮ್ ಸಿಕ್ಕಿದಾಗ ಹಾಕ್ತೀನಿ. ಎರಡು ಚಾನಲನ್ನು ಕೂಡ ಅದನ್ನು ನಾನು ಮೇಂಟೈನ್ ಮಾಡೋಕ್ಕೆ ತಾ ಸ್ವಲ್ಪ ತೊಂದರೆ ಆಯಿತು. ಅದರಿಂದ ನಾನು ನಿಮಗೆ ನಿಮಗೆ ಇದನ್ನು ಇವಾಗ ಲೇಟಾಗಿದೆ, ಇವಾಗ ಮತ್ತೆ ನಿಮಗೆ ಮ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ತುಂಬ ಜನಗಳು ಕೇಳ್ತಾ ಇದ್ದೀರಾ, ನಮಗೆ ಯಾಕಮ್ಮ ನೀವು ಇದು ಹಾಕ್ತಾ ಇಲ್ಲ, ಇದರಲ್ಲಿ ಯಾಕೆ ನಿಲ್ಲಿಸ್ಬಿಟ್ಟಿದ್ದೀರಾ ಅಂತ. ಅದರಿಂದ ಅದು ಇದು ಎರಡು ಉಚ್ಚಿಷ್ಟ ಚಾನಲು ನಮ್ಮದೇ ಮತ್ತು ತ್ರಿಶಕ್ತಿನೂ ನಮ್ಮದೇ. ನಾನು ಅದರಿಂದ ಅದಕ್ಕೆ ಅದರಲ್ಲೇ ಬೇರೆ ಬಿಡ್ತಾಯಿದ್ದೀನಿ, ಇದರಲ್ಲೇ ಬೇರೆ ವಿಧಾನಗಳು ಬಿಡ್ತಾಯಿದ್ದೀನಿ. ಈ ವಿಧಾನಗಳನ್ನ ಇವಾಗ ತಿಳ್ಕೊಳ್ಳಿ. ಇದರಿಂದ ನಿಮಗೆ ತುಂಬ ನಿಮ್ಮ ಕಾರ್ಯಗಳು ಸಾಧನೆ ಮಾಡ್ಕೋಬೋದು. ನಾನು ಒಂದೊಂದರಲ್ಲಿ ಒಂದೊಂದು ವಿಧಾನಗಳನ್ನ ಹೇಳ್ತಾ ಇದ್ದೀನಿ. ಅದರಿಂದ ಈಗ ನಿಮ್ಗೆ ಹೇಳೋ ವಿಧಾನ, ಸರ್ವ ಜನಗಳನ್ನ ಆಕರ್ಷಣೆ ಮಾಡ್ಕೋಬೇಕು. ನಾವು ಸರ್ವ ಜನಗಳ್ನೂ ಅಲ್ಲ, ಎಲ್ಲ ಥರನೂ ನಮಗೆ ಈ ಆಕರ್ಷಣೆ ಒಂದು ಯಂತ್ರ ಇತ್ತು ಅಂದರೆ ನಮಗೆ ಜನ ಆಕರ್ಷಣೆ, ಧನ ಆಕರ್ಷಣೆ, ದೇವರ ದೇವತೆಗಳ ಆಕರ್ಷಣೆ, ಪ್ರಾಣಿ ಪಕ್ಷಿಗಳ ಆಕರ್ಷಣೆ. ಅಂದರೆ ನಾವು ಬರೀ ಮನುಷ್ಯರ ಆಕರ್ಷಣೆನೇ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ರೀತಿಯಲ್ಲೂ ನಮಗೆ ಒಂದು ಆಕರ್ಷಣಾ ಶಕ್ತಿ ಬೆಳೀತಾ ಇರುತ್ತೆ. ಆಕರ್ಷಣೆ ಇದ್ರೇ ನಾವು ಅಭಿವೃದ್ಧಿ ಆಗೋದಕ್ಕಾಗೋದು, ಜನಗಳು ನಮ್ಮನ್ನು ಪ್ರೀತಿಸೋದು, ಗೌರವಿಸೋದು. ನಮಗೆ ಎಲ್ಲ ರೀತಿಯಲ್ಲೂ ನಮಗೆ ಆಕರ್ಷಣಾ ಶಕ್ತಿ ಇರಬೇಕು. ಆಕರ್ಷಣೆ ಶಕ್ತಿ ಇಲ್ಲ ಅಂದರೆ ನಮ್ಮನ್ನು ಎಷ್ಟೇ ಅಂದ ಚಂದವಾಗಿದ್ರೂ ಏನೇ ಇದ್ರೂ ಕೂಡ ನಮ್ಮನ್ನು ಅವರು ಗೌರವಿಸೋದಿಲ್ಲ. ಅದರಿಂದ ಆಕರ್ಷಣಾ ಶಕ್ತಿ ಹೊಂದಿರಬೇಕು, ಇಲ್ಲ ಆ ಯೋಗದಲ್ಲಿ ಹುಟ್ಟಿರಬೇಕು. ಯೋಗದಲ್ಲಿ ಹುಟ್ಟಿರೋರಿಗೆ ನಿಮಗೇನು ಬೇಡ, ಅದರಲ್ಲೇ ಅವ್ರಿಗೆ ಆಕರ್ಷಣಾ ಶಕ್ತಿ ಬರ್ತಾ ಇರುತ್ತೆ. ಆ ಯೋಗ ಇಲ್ಲ ಅಂದವಾಗ ನಾವೇನು ಮಾಡುವಾಗ ಈ ತಂತ್ರಗಳ ಮುಖಾಂತರದಲ್ಲಿ ನಾವು ಆಕರ್ಷಣಾ ಶಕ್ತಿನ ಹೊಂದಬೇಕು. ಅದರಿಂದ ಈ ವ್ಯಾಪಾರ ಮಾಡೋರಿಗೆ ಆಕರ್ಷಣೆ ಶಕ್ತಿ ಬೇಕು, ಕೆಲಸ ಮಾಡೋರಿಗೆ ಆಕರ್ಷಣೆ ಶಕ್ತಿ ಬೇಕು, ಮನೆಯಲ್ಲಿ ಗಂಡ ಹೆಂಡ್ತಿರಿಗೆ ಆಕರ್ಷಣೆ ಶಕ್ತಿ ಬೇಕು. ಮತ್ತು ಎಲ್ಲದಕ್ಕೂ ಆಕರ್ಷಣೆ ಇದ್ದರೆ ಮಕ್ಕಳ ಹತ್ರ ನಾವು ಮಾತಾಡುವಾಗ ನುಡಿಯುವಾಗ ಅವರು ನಮ್ಮನ್ನು ಪ್ರೀತಿಸಬೇಕು ಅಂದರೆ ಅವ್ರಿಗೂ ಆಕರ್ಷಣೆ ಇರಬೇಕು. ಎಲ್ಲರಿಗೂ ಆಕರ್ಷಣೆ ಇದ್ರೇ ನಮ್ಮನ್ನು ಒಂದು ಗೌರವ ಕೊಡೋದು. ಗಂಟ ಗಂಡ ಹೆಂಡ್ತಿನೂ ಆಕರ್ಷಣೆ ಆಗಬೇಕು, ಮಕ್ಕಳು ಆಕರ್ಷಣೆ ಆಗಬೇಕು, ಕೆಲಸದಲ್ಲಿ ನಮ್ಗೆ ಉದ್ಯೋಗದಲ್ಲಿ ಆಕರ್ಷಣರಾಗಬೇಕು. ಮತ್ತು ನಮ್ಮನ್ನು ಬೇರೆ ನಾವು ಜನಗಳ ಮಧ್ಯದಲ್ಲಿರೋರು, ನಾವು ನಾವು ಕಾಡಲ್ಲಿರೋರಲ್ಲ. ಅದರಿಂದ ಆಕರ್ಷಣಾ ಶಕ್ತಿ ಬೆಳೆಸ್ಕೋಬೇಕು. ನೀವು ತುಂಬ ಜನ ಬೇರೆ ಬೇರೆ ವಿಧಾನಗಳಲ್ಲಿ ಕೇಳ್ತಿದ್ದೀರಾ, ಆ ವಿಧಾನಗಳಿಗೆ ಒಂದೇ ನಾನು ಉತ್ತರ ಕೊಡ್ತಾ ಇದ್ದೀನಿ. ಎಲ್ಲದಕ್ಕೂ ಒಂದೇ ಪರಿಹಾರ. ನಿಮಗೆ ಆಕರ್ಷಣಾ ಶಕ್ತಿನ ನೀವು ಇದನ್ನು ಪಡೆಯೋದು ಯಾವ ರೀತಿ ಅನ್ನೋದು ನಿಮ್ಗೆ ಹೇಳ್ತೀನಿ. ಯಂತ್ರನ ನೀವು ಬರಿಬೇಕಾಗಿದ್ದು ಒಂದು ಶುದ್ಧವಾದ ಬಿಳಿ ಕಾಗದದ ಮೇಲೆ ಬರಿಬೇಕು. ಅಂದರೆ ಬಿಳಿ ಕಾಗದ, ಅದರಲ್ಲಿ ಯಾವುದನ್ನು ಗೆರೆಗಳಿರಬಾರ್ದು. ಶುದ್ಧವಾದ ಒಂದು ಬಿಳಿ ಕಾಗದದ ಮೇಲೆ ನೀವು ಇದನ್ನು ಬರಿಬೇಕಾದ್ರೆ ಕೇಸರನ ಕೇಸರಿ ಕೇಸರಿನ ನೀವು ಕೇಸರಿ ಮಸಿಯಿಂದ ನೀವು ಅಂದರೆ ಕರಿ ಕೇಸರಿಯನ್ನು ನೀವು ಇದು ಪನ್ನೀರಿನಲ್ಲಿ ಕಲಿಸ್ಕೋಬೇಕು. ಪನ್ನೀರಿನಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಲಿಸ್ಬೇಕು. ಗಟ್ಟಿಯಾಗಿರಬೇಕು, ನೀರಾಗೂ ಇರಬಾರ್ದು, ಗಟ್ಟಿಯಾಗೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಕೇಸರಿನ ನೀವು ಅದನ್ನು ಮ ಕಲಿಸ್ಬೇಕು. ಕಲಿಸ್ಬಿಟ್ಟು ಅದನ್ನು ಒಂದು ದಾಳಿಂಬ್ರೆ ಕಡ್ಡಿನೋ ತುಳಸಿ ಕಡ್ಡಿನೋ ಲಕ್ಕಿ ಕಡ್ಡಿನೋ ತಗೋಬೇಕು. ಅದನ್ನು ತಗೊಂಡು ಈ ಯಂತ್ರನ ನೀವು ಬರಿಬೇಕು. ಬರೆದುಬಿಟ್ಟು ಅದನ್ನು ಧೂಪ ದೀಪ ಅದಕ್ಕೆ ಅರ್ಪಿಸ್ಬೇಕು. ಧೂಪ ದೀಪ ನೈವೇದ್ಯ ಎಲ್ಲನೂ ಕೂಡ ಕೊಟ್ಟು ನೀವು ಅದನ್ನು ಪೂಜಿಸಬೇಕು. ಪೂವಿ ಪೂಜಿಸಿ ದಿನ ಅದನ್ನು ಅದನ್ನು ಎಲ್ಲ ರೀತಿಯಲ್ಲೂ ಅದನ್ನು ಅಭಿಮಂತ್ರಿಸ್ಬಿಟ್ಟು ನೀವು ತದನಂತರ ಅದಕ್ಕೆ ನೀವು ಅದನ್ನು ಸ್ವಲ್ಪ ನೀವು ಇದನ್ನೆಲ್ಲ ಆದ ನಂತರ ಮೇಣ ಅದನ್ನು ಅದನ್ನು ಲೇಪನೆ ಮಾಡಬೇಕು. ಮೇಣ ಅಂದರೆ ಮಡ್ಚುತ್ತೀರಲ್ವ, ಮಡಚಿ ಯಂತ್ರದಂಗೆ ಅದನ್ನು ಮಾಡಿಕೊಂಡುವಾಗ ಮೇಣ ಅದಕ್ಕೆ ಪೂರ್ತಿಯಾಗಿ ನೀವು ಅದಕ್ಕೆ ಲೇಪನ ಮಾಡಬೇಕು. ಲೇಪನ ಮಾಡಿಬಿಟ್ಟು ಅದನ್ನು ನೀವು ಒಂದು ಬಟ್ಟೆ ಒಳಗೆ ನೀವು ಈ ಒಂದು ಅದನ್ನು ಬಟ್ಟೆ ಒಳಗೆ ಪೇಪ್ ಇದನ್ನು ಹೊಲ್ದಿರೋ ಯಂತ್ರನ ಇಟ್ಟು ಅದಕ್ಕೆ ಮೇಣನ ಪೂರ್ತಿಯಾಗಿ ಲೇಪನೆ ಮಾಡಬೇಕು. ನೀರಲ್ಲಿ ತೆವಿಬಾರ್ದು ಅದು. ಅದರಿಂದ ಮೇಣನ ಚೆನ್ನಾಗಿ ಅದಕ್ಕೆ ಲೇಪನೆ ಮಾಡಿಬಿಟ್ಟು ಅದನ್ನು ಒಂದು ಹಸಿರು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಅದನ್ನು ಹೊಲಿಬೇಕು. ಅದನ್ನು ಪೂರ್ತಿಯಾಗಿ ಯಂತ್ರದಂತೆ ಅದನ್ನು ಹೊಲಿದು ನೀವು ಅದನ್ನು ಒಂದು ಕ ಸೊ ಇದು ಕತ್ತಿಗೆ ಧರಿಸ್ಕೋಬೇಕು. ಒಂದು ಕೆಂಪು ದಾರದಲ್ಲೋ ಮತ್ತು ಮೂರು ಥರದ ದಾರದಲ್ಲೋ ಈ ಯಂತ್ರನ ಹೊಲ್ದುಬಿಟ್ಟು ಅದನ್ನು ಯಂತ್ರನ ನೀವು ಕತ್ತಿಗೆ ಧರಿಸ್ಕೋಬೇಕು. ಯಂತ್ರ ಯಾರು ನಿಮ್ಮನ್ನು ನೋಡ್ತಾರೋ ಅವರು ನಿಮ್ಮನ್ನು ನೋಡಿದ ತಕ್ಷಣವೇ ಆಕರ್ಷಿತರಾಗ್ತಾರೆ. ನಿಮ್ಮನ್ನು ನೋಡ್ತಾ ಇದ್ದರೆ ಇಷ್ಟು ದಿವಸ ಗುರ್ರು ಅನ್ನೋ ಜನಗಳೆಲ್ಲ ನಿಮ್ಮನ್ನು ಒಂದು ಗೌರವದಿಂದ, ನಿಮ್ಮನ್ನು ಪ್ರೀತಿಯಿಂದ ನಿಮ್ಮನ್ನು ಮಾತಾಡೋದಕ್ಕೆ ಅವರು ಇದು ಮಾಡ್ತಾರೆ. ಯಾವಾಗ ಕಿರಿಕಿರಿ ಮಾಡ್ತಾ ಇರ್ತಾರೆ ಕೆಲಸಗಳಲ್ಲಿ, ಇವಾಗ ಒಂದು ಕೆಲಸದ ಹತ್ರ ಹೋಗ್ತಾರೆ, ಅಲ್ಲಿ ಕಿರಿಕಿರಿ ಯಾವಾಗೂ ಅವರು ನಾವು ಇವರಂಗೆ ನಾವು ಕೆಲಸಕ್ಕೆ ಬಂದಿದ್ದೀವಲ್ಲ, ನಾವೂ ಹಂಗೆ ಮರ್ಯಾದೆಯಾಗಿ ಕೆಲಸ ಮಾಡಬೇಕು ಅನ್ನಲ್ಲ, ಅವ್ರನ್ನ ಓಡಿಸ್ಬೇಕು ಅನ್ನೋದಕ್ಕಾಗಿ ಬೇರೆ ನೀಚ ಜನಗಳು ಕುತಂತ್ರ ಮಾಡಿ ಅವ್ರನ್ನ ಪಾಪ ಅವ್ರಿಗೆ ಉದ್ಯೋಗನ ಕೀಳಕ್ಕೆ ಏನೇನೋ ಪ್ರ ಮಾಡ್ತಾರೆ. ತಂತ್ರ ಮಂತ್ರಗಳ ಹತ್ರ ಹೋಗ್ಬಿಟ್ಟು ಅವ್ರನ್ನ ಕಿತ್ತಾಕ್ಬಿಡ್ಬೇಕು, ಅವ್ರು ಇಲ್ಲಿಂದ ಓಡಿಸ್ಬೇಕು ಅಂತ ನೀಚ ಜನಗಳಿರ್ತಾರೆ. ಒಬ್ಬರ ಅನ್ನನ ಕಿತ್ತು ನಾವು ತಿನ್ನಬೇಕು ಅನ್ನೋದು ಮಹಾಪಾಪ. ಅದರಿಂದ ಅಂಥವರೆಲ್ಲ ನಿಮ್ಮ ಸುದ್ದಿಗೆ ಬರಬಾರ್ದು ಅನ್ನೋಕ್ಕೋಸ್ಕರ ಈ ಯಂತ್ರನ ಮಾಡಿ ನೀವು ಧರಿಸ್ಕೊಳ್ಳಿ. ಮಾಡಿ ಧರಿಸ್ಕೊಳ್ಳೋದ್ರಿಂದ ನಿಮ್ಮ ಈ ಸಕಲ ಶತ್ರುಗಳು ಕೂಡ ನಿಮ್ಮನ್ನು ಆಕರ್ಷಿತರಾಗ್ತಾರೆ. ಪ್ರಿಯ ವೀಕ್ಷಕರೇ, ಇಂಥ ತಂತ್ರಗಳನ್ನ ಮಾಡ್ಕೊಳ್ಳಿ. ಇಂಥ ತಂತ್ರಗಳು ಮಾಡಿಕೊಂಡು ಉಪಾಯವಾಗಿ ನಿಮ್ಮ ಕಾರ್ಯಗಳನ್ನ ಗೆದ್ಕೊಂಡು ನಿಮ್ಮ ಉದ್ಯೋಗನ ರಕ್ಷಣೆ ಮಾಡಿ ಮನೇಲಿ ರಕ್ಷಣೆ ಆಗ್ರಿ. ನಿಮಗೆ ಉದ್ಯೋ ವ್ಯಾಪಾರದಲ್ಲಿ ನಿಮಗೆ ವ್ಯಾಪಾರ ಆಕರ್ಷಿತವಾಗಿ ಬೆಳೆಯೋಂಗೆ ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಅದಕ್ಕೋಸ್ಕರ ನಾನು ನಿಮಗೆ ವಿಧ ವಿಧವಾಗಿ ತಿಳಿಸ್ತಾ ಇದ್ದೀನಿ. ನನ್ನ ನಾನು ಹೇಳ್ದಂಗೆ ನಿಮ್ಗೆ ಯಾರೂ ಹೇಳ್ಕೊಡೋದಿಲ್ಲ. ನಾನು ಎಲ್ಲ ರೀತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಹೆಂಗೆ ಹೋಗಬೇಕು, ಏನು ಮಾಡಬೇಕು ಅಂತ ನೀವು ಅದರಂತೆ ಅರ್ಥಕೊಂಡು ಹೋಗಿ ಪ್ರಿಯ ವೀಕ್ಷಕರೇ. ನಮಸ್ಕಾರ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.